ಬಂದ ನಂಗದಕವ ಇವ್ ಮನ್ಕೈನಾಗವ ಹೋಗ್ ಬಾಗಲ್ ತೆಗಿಯೋಗು. ಈ ಸಿರಿ ಸಂಪತ್ಕ ಇವನ್ ಕಟ್ಕೊಂಡ್ ಸಾಯ್ತಾವನಿ. ಬರೋದ್ ಬತ್ತಾನ ಐಕ ಮಕ್ಕ ಓದಿ ಮುಗಿಸಿದ್ಮೇಲೆ ಬಂದನ ನಿನ್ ಎದ ಸೀಳವ ಅಷ್ಟೊತ್ತಿಗೆ ಬಂದು ನಾಯಿ ತರ ಬೊಗಳ್ತಾನ. ಐಕ ಮಕ್ಕಳನ್ನ ನೆಮ್ಮದಿಯಾಗಿ ಮನಿ ಕಳಕ್ಕೂ ಬಿಡಲ್ಲ, ಓದಕ್ಕೂ ಬಿಡಲ್ಲ.
ಏ ಏನಮ್ಮೆ ಅಣ್ಣ, ಏನ ಗುಸು ಗುಸು ಪಿಸಿ ಪಿಸಿ ಅನ್ಕದಮ್ಮ ಬೊಗಳ್ತ್ ಕೂತಿದೆ ಅಲ್ಲ, ಬೊಗಳ್ತ್ ಕೂತಿದೆ
ಬೊಗಳಬೇಕು, ಸಾಯ್ಲು ಬೇಕು.
ಬೊಗಳ್ತಿದೆ ಬೊಗಳು. ನಾನು ಸಿಂಹ, ಸಿಂಹ ನಾನು. ಬರೀ ಬೊಗಳನ್ನೇ ಮಾತಾಡ್ ಕೂತ್ಕೊಬೇಡ. ಅದು ಏನ್ ಮಾಡಿದೆ ತಂದಿಕೋ, ಅದ ತಂದಿ ಕಮ್ಮಿ
ಅಟ್ಟಿ ತುಂಬಾ ಸಾಮಾನ್ ತಂದು ಓದ್ಬಿಟ್ಟಿದೆ ಅಲ್ಲ, ಅದಕ್ಕಾಗಿ ಏನ್ ಮಾಡ್ಲಿ ಅಂತ ಏನು ಮಾಡಿಲ್ಲ. ಅಲ್ಲ, ಗೆದ್ದ ದುಡ್ನೆಲ್ಲನು ಕುಡ್ಕತ್ತಿದೆ ಅಲ್ಲ, ಮನೆಗ ಸಾಮಾನ್ ತಂದು ಹಾಕುರ ಮಾಡಿಕ್ಕಲ್ನ ಮನೆ ಮಕ್ಳು ಮಾ ನಾವೆಲ್ಲ ನೆಮ್ಮದಿಯಾಗಿ ತಿನ್ಕೊಂಡಿರ್ಬೋದಲ್ಲ. ಗೆದ್ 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 ಗುದ್ ದುಡ್ನೆಲ್ಲ ನಾನು ತಕೋ ತಕ ಸಾರ ಅಂಗಡಿಗೆ ಸುರಿತಿದೆ ಅಲ್ಲ ನೀನು.
ಕಮ್ಮಿ
ನಿನ್ ಬುದ್ಧಿ ಬೇಡವಾ? ನಿನ್ ಬುದ್ಧಿ ಕಲ್ಸ್ತವ್ರು ಯಾರಿಲ್ವಾ? ಥು, ನೀನ್ ಕಟ್ಕೊಂಡು ಇದೇ ಆಗೋಯ್ತು ನನ್ ಬಾಳಾಟ.
ಇದು ಯಾವಾಯ್ತು? ಏ ಏನ ನಿನ್ನ ಕುಡಿದು ಬಿಟ್ರೆ ನಿನ್ನ ಬೀದಿ ತಳ್ಬಿಟ್ಟಿದೆ ನಮಗೆ, ಬೀದಿ ತಳ್ಬಿಟ್ಟಿದೆ ನಿನ್ನೂ ನನ್ನ ಇಕಣವ.
ಬೀದಿಲಿ ನಿಲ್ಸಿದೆ ಅಂತ ಯಾರಪ್ಪ ಹೇಳುದು?
ನೀನೇ ಬೊಗಳದಿಲ್ಲ,
ಅರಮನೇಲಿ ಇರ್ಸಿದೆ ಇಲ್ಲಪ್ಪ ನನ್ನ ನನ್ನ ಮಕ್ಕಳನ್ನ ಅರಮನೇಲಿ ಇರ್ಸಿದೆ ಇಲ್ಲ. ಇಂಥ ಸೌಭಾಗ್ಯ ಯಾರಿಗೂ ಬೇಡಕಪ್ಪ.
ನಿನಗೆ ಸಿಕ್ಕದಲ್ಲ ಅನುಭವಿಸು. ಏಯ್ ನಮ್ದು ವಂಶ ಗೊತ್ತ ನಿಂಗ? ಅಲ್ಲ, ನಮ್ಮ ವಂಶ ಗೊತ್ತ ನಿನ್ಗ? ರಾಜರ ವಂಶ, ರಾಜರ ವಂಶ.
ನಿಮ್ ರಾಜವಂಶಕ್ಕ ಬೆಂಕಿ ಸಿಗಿಸ್ಕೊ ತಕ ಇಟ್ಲೋಗ.
ಇಟ್ನು ಇಟ್ನಿಗೆ ಬಂದ್ಬಿಟ್ಟು ಖಾಲಿ ತಟ ಕೊಡ್ಬಿಟ್ಟು ಇಟ್ನೇ ಇಕ್ಕದೆ. ನಾ ತಟ ಕಡಿಲೆ? ಅಲ್ಲ, ನಾನು ತಟ ಕಡಿಲೆ? ಇಕ್ಕರೆ ಇಕ್ಕ ಇಟ್ಟಿಕ್ಕ ಏನ್ ನಿಮ್ಮ ಅಪ್ಪನ ಮನೆ ತಂದಿಕ್ದ? ಅಲ್ಲ, ನಿಮ್ಮ ಅಪ್ಪನ ಮನೆ ತಂದಿಕ್ಕಿಯ?
ಅಪ್ಪನ ಮನೆಯಿಂದ ತಂದಿಕ್ಕಲ್ಲ, ನಾನು ಇಲ್ಲಿ ಇಟ್ಟಿಕಲ್ಲ. ಅಲ್ಲ, ನೀನು ಸಂಪಾದನೆ ಮಾಡದ್ಮೇಲನ್ವ ತಗೋ ಸಾರೆ ಅಂಗಡಿಗೆ ಸುರಿತಿದೆ ಅಲ್ಲ, ಅಟ್ಟಿಗೆ ತಂದು ಹಾಕಿದ್ರ ಬೇಸಿಕಲ್ಲ. ನಾನು ನಾನು ಇಟ್ಟಿಕಲ್ಲ, ನಮ್ಮ ಅಪ್ಪನ ಮನೆ ಅಂದ್ಮೇಲೆ ಇಟ್ಟಿಕಲ್ಲ ನಾನು.
ಬೇಸಿಕ್ಕಲ್ಲ ಅಂದ್ರ ಮೇಲೆ ಹಸಿನೇ ಕೊಡು ತಿಂತೀನಿ. ಅಲ್ಲ, ಹಸಿನೇ ಕೊಡು, ನೀ ಬೇಯಿಸಿಕ್ ಬಿಡು ಅಂತಂದ ನಾನು. ಅಲ್ಲ, ಮಾತಿದ್ದಾರೆ ಅಲ್ಲೇ ದೊಡ್ಡವರು ಅಂತ ಮಾತಾಡಾರ, ಹಾಸಿಗೆ ಇದ್ದಷ್ಟು ಕಾಯಿ ಚಾಯ್ಸ್ಕೊಬಿಡ್ರಪ್ಪ, ನಿಮ್ಮದೇಗಿರ್ತಿದ್ದಾರೆ ಅಂತ.
ಹಾಸಿಗೆನೇ ಇಲ್ವಲ್ಲಪ್ಪ, ಹಾಸಿಗೆ ಇರೋಷ್ಟು ಕಾಲ್ ಬೇಸಕ ಹಾಸಿಗೆನೆ ತಂದಾಕಿಲ್ವಲ್ಲ.
ಓದಿಲ್ಲದೆ ಇರೋ ಅನ್ಎಜುಕೇಟೆಡ್ಗಳಿಗೆ ಹಾಸಿಗೆ ಅಂದ್ರೆ ಹಾಸಿಗೆ ಅನ್ಕೊಂಡ್ಬಿಟ್ಟವೆ. ನಮ್ಗೆ ಎಷ್ಟೋ ಇರ್ತದೆ ಅಷ್ಟಕ್ಕೆ ನೆಮ್ಮದಿಯಾಗಿ ಬಾಳುವಂತ ಅರ್ಥ. ನಿನ್ನ ರಾಣಿ ರಾಣಿ ಕಣಂಗ್ ನೋಡ್ಕತ್ತಾವ ಇಲ್ಲಿ ನಿಮ್ಮ ಮನ ರಾಣಿ ನೀನು.
ಹೌದಕ್ಕಪ್ಪ, ನಾನ್ ರಾಣಿನೇ. ನಾಲ್ಕು ಮೂಲ ಹುಡ್ಕಿದ್ರು ನಾ ಕಾಣಿ ಸಿಗಲ್ಲ, ನಾ ರಾಣಿನೇ.
ನಾಗಾಣಿ ಹಿಡಿಯೋದಿಲ್ವಲ್ಲ ಅಂತ ನಾನು ನಾಗಾಣಿ ಮಡಗಿಲ್ಲ ಅಷ್ಟೇ, ಹಿಡಿತಿದ್ರೆ ಮಡಗ್ತಿದ್ದೆ. ಏನ ಬರೀ ಖಾಲಿ ಬಜ್ಜನೆ ಹುಡ್ಕ ಕೂತ್ಕೊಂಡೆ. ಇಲ್ಲೇ ಏನಾದ್ರು ಈ ಪಡಿಕೆ
ಇಕ್ಕಲ್ಲ ನಾನು, ನಾನು ಇಕ್ಕಲ್ಲ. ಇಟ್ಟ ಎದ್ದಾಗ ಮನೆಗೆ ಹೋಗತ್ತಾಗಿ.
ಮನೆ ಕೇಳೋದು ನನ್ನ ಇಷ್ಟ, ನಮ್ಮ ಮನೆ ಕೇಳೋದೇ ಇಲ್ಲ, ಕುಂತ್ಕತೀನಿ. ಅಲ್ಲ ಮಾತಾಡ್ತಾರೆ ನೀನು ನನ್ನಿಂದ ತೊಂದರೆ ಮಾಡ್ಬಿಡ್ತಾನ ತೊಂದರೆ ಮಾಡ್ಬಿಡ್ತಾನ ತೊಂದರೆ ಮಾಡ್ಬಿಡ್ತಾನ ಅಂತಿದ್ದಲ್ಲ. ನಾ ಏನು ತೊಂದರೆ ಮಾಡ್ತಿದ್ದ ನೀವು ನಿಮ್ಮ ಮಕ್ಕಳು
ಏನು ಮಾಡಿಲ್ಲಕ್ಕಪ್ಪ, ಏನ್ ತೊಂದರೆ ಮಾಡಿಲ್ಲ, ಏನು ತೊಂದರೆ ಮಾಡಿಲ್ಲ.
ಮತ್ತು ಬೊಗಳ್ತಾನ ಬೊಗಳ್ತಾನ ಅಂತಿದೆ.
ಈ ತರ ಬೊಗಳಿದ್ರೆ ಇನ್ನೇನ್ ಮಾಡ್ತಾರೆ? ಕುಡ್ಕೊಂಬಂದ್ಬಿಟ್ಟು ಈ ತರ ನಾಯಿ ತರ ಬೊಗಳ್ತೀಯಲ್ಲ, ನಿಂಗೆ ಗೊತ್ತಾಗಲ್ವಾ? ನಿಂಗೆ ಬುದ್ಧಿ ಕಲಿಸ್ತಾರೆ ಯಾರು ಇಲ್ವಾ? ಹಾ, ನಿನ್ ಜೊತೆಲಿ ಆಡಿ ಆಡಿ ಸಾಕಾಗ್ಬಿಟ್ಟೈತೆ ನಂಗೆ.
ಸಾಕಾಗ್ಬಿಟ್ಟಿದ್ರೆ
ನಾನು ನಾಲ್ಕು ಜನ ನಂಗೆ
ಬದುಕಬೇಕು ಅಂತಿದೆ, ನಾಲ್ಕು ಜನ ಸಮಕ್ ಬಾಳ್ಬೇಕು ಅಂತಿದೆ.
ಅದು ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದ ನಂಗೆ.
ಕನಸ್ಕಾನು
ಆ ಕನ್ಸ್ ಕಂಡು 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 ನನ್ನ ಕಣ್ಣೇ ಹಿಂಗ್ ಹೋಗವಲ್ಲ, ಯಾವ ಕನ್ಸ್ ಕಂಡ್ಲಿ?
ಆಪರೇಷನ್ ಮಾಡಿಸ್ತೀನಿ ಬಿಡು, ಸರಿ ಆಯ್ತ.
ಇವತ್ತು ಸರಿ ಐತಿದೆ, ನಾಳೆ ಸರಿ ಐತಿದೆ, ನನ್ನ ಗಂಡ ಸರಿ ಐತನ ಅಂತಂತಂದ್ರ ನೀನು ಆ ಕಾಲದಿಂದ ಈ ಕಾಲ ಗಂಟು ಬಂದ್ಬಿಟ್ಟಲ್ಲಪ್ಪ ಹಿಂಗೆ. ಯಾವಾಗಪ್ಪ ನೀ ಸರಿ ಆಗೋದು? ಯಾವಾಗಪ್ಪ ನನ್ನ ಕನಸು ಈಡೇರೋದು? ನಾನು ಎಲ್ಲರಂಗೆ ಯಾವತ್ತಪ್ಪ ಬಾಳೋದು? ಕಿವಿಲಿರೋದು ಮೂಗ್ಲಿರೋದು ಎಲ್ಲನೂ ಕಿತ್ಕ ತಿನ್ಕೊಂಡಲ್ಲಪ್ಪ ಅಂತ ಏನ್ ಮಾಡಿದೆ? ಈ ತರ ಕುಡಿತಿದೆ ಎಲ್ಲ ಕುಡ್ಕ ಕುಡ್ಕೊಂಡು ನನ್ನ ಮನನೇ ಹಾಳು ಮಾಡ್ದಾರಪ್ಪ.
ಗುರುಗಳು ದೊಡ್ಡ ದೊಡ್ಡ ಮಾತುಗಳಾಡ್ತಾ ಇದ್ದೀರ, ದೊಡ್ಡವರನ್ನು ಮಾತಾಡೋದು ಕಿವಿಲಿ ಮುಗಿ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ ಅಂತ ಎಲ್ಲ ಅಲ್ಲೇ ಅವೆ. ಕಿವಿ ಮೂಗು ಕತ್ತು ಎಲ್ಲ ನಸ್ವರ. ನಮ್ಮಪ್ಪ ಯಾವಾಗಲೂ ಮಾತಾಡ್ತಿದ್ದ ಗೊತ್ತಾ, ಮಗನೇ ಸತ್ತಾಗ ಹುಡ್ದಾರನು ಕಿತ್ತು ಆಚೆ ಇಟ್ಬಿಡ್ತಾರೆ ಕಣೋ, ಇವೆಲ್ಲ ನಸ್ವರ ಕಣೋ ಅಂತಿದ್ದ. ಅದಕ್ಕೆ ನೋಡು ಎಲ್ಲನೂ ಅವನೇ ಅರ್ಧ ಮುಗಿಸ್ಬಿಟ್ಟು ಹೊಂಟಾಗಾನೆ. ನನ್ನ ಪಾಲಕ್ಕೆ ಬಿಟ್ಟಿರೋದು ಇಷ್ಟಲ್ಲಿ ನನ್ನ ಚೂರು ಚೂರು ಕೆರ್ಕೊಂಡು ಮುರ್ಕೊಂಡು ತಿಂತಾವನೆ. ನಿಮಗೆ ನನ್ನಿಂದ ಏನು ತೊಂದರೆ ಮಾಡಿದನೋ, ಸುಮ್ಮನೆ ಬೊಗಳ್ತಿದೆಯಲ್ಲ ಅಂತ. ಈಗೇನು ಇಟ್ಟಿಕ್ಕಿಯ ಇಕ್ಕದಿಲ್ವಾ?
ನಾನಿಕ್ಕಲ್ಲ
ಬೇಡ ಬಿಡ, ಬೇಡ ಬಿಡಮ್ಮೆ, ಚಿನ್ನಾಗಿ ಗಿಣಿ ಹಂಗೆ ನನ್ನ ನೈಕಲ್ ಸಾಕಿಲ್ವಾ? ಏ ಇದ್ಯಾ? ಏಯ್ ಇಲ್ಲ
ಬವ್ವ, ನಿಮ್ಮ ಅಪ್ಪನ್ಗ ಉಣ್ಣಕಂತ ಇಕ್ಕು ಬಾ.
ನೀನು ಇಕ್ಕಲ್ಲ. ಈ ಕೈಗಳು ಮನ ಮುರಿದಿದೆಯಲ್ಲವ ಮುರ್ಕಿ.
ಅಲ್ಲಿ ಇಕ್ತಾವ ಬಿಡು, ಏನು ಉಣ್ದೆ ಬರೋ ಒಂದಿನ ಸದಾ ಬಿಡ್ರ. ದೊಡ್ಡವ್ರು ಹೇಳಿಲ್ವ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮನ ಮುಚ್ಚೋಕೆ.
ನಿನ್ ಮಾನ ಮರ್ಯಾದೆನೇ ಇಲ್ವಲ್ಲ, ಆ ಬಟ್ಟೆ ಬೇರೆ ಯಾಕಪ್ಪ ನಿಂಗ?
ಮನ ಮರದಿ ಯಾರ್ಯಾರಿಗೆ ಎಲ್ಲೆಲ್ಲಿದ್ದು ನಂಗೆ ಗೊತ್ತಿಲ್ಲ, ನಂಗೂ ಇಲ್ಲ. ಹೋಗು, ನಿನ್ನಿಕ್ಲೇ ಬೇಡ. ಏನು ಓದಿಸಿ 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 ದೊಡ್ಡ ಆಫೀಸರ್ ಮಾಡ್ಬಿಡ್ತಾಳೆ. ನಾನು ಇವಳು ಆಫೀಸರ್ ಮಾಡ ಇಬ್ಬರನ್ನ ನಾನು ಎಲ್ಲಾನು ಬಾಳ್ಗೆಡಿಸ್ತಾವನಿ ಅನ್ನೋ ಮಟ್ಗ ನಿತ್ಯ ಸುಮ್ಮನೆ ಹಿಂಸೆ ಕೊಡ್ತಾಳೆ. ಈ ಮನೆಗೆ ಬಂದು ನೆಮ್ಮದಿಯಾಗಿ ಮನೆ ಕೇಳಕ್ಕೂ ಆಗಲ್ಲ ನನ್ಗೆ. ನೆಮ್ಮದಿನೇ ಕಿತ್ಕೊಬಿಟ್ಟ ನಂದ.
ನೀನ್ ಸರಿಯಾಗಿದ್ದೀರ ಎಲ್ರು ನೆಮ್ಮದಿಯಾಗಿರ್ಬೋದಲ್ಲಪ್ಪ, ಎಲ್ರು ನೆಮ್ಮದಿಯಾಗಿರ್ಬೋದಲ್ಲ.
ಹ್ಮ್ ಉರಿಕೊಬಿಟ್ಟಿನಿ.
ನೀನು ಅಲ್ಲ, ನೀನು ಮೂರೊತ್ತು ಹಿಂಗ್ ಕುಡ್ಕೊಂಡು ನಮ್ಮ ಮಾನ ಮರ್ಯಾದೆನೆಲ್ಲ ಕಳಿತಿದ್ದಿಲ್ಲ.
ಸುಳ್ಳು ಹೇಳ್ಬೇಡ ನೀನು,
ಅಲ್ಲ, ನೀನು ಕಷ್ಟಪಟ್ಟು ದುಡಿತೀಯಲ್ಲ, ಕಷ್ಟಪಟ್ಟು ದುಡ್ದ ದುಡ್ದ ದುಡ್ಡನ್ನ ಮನೆಗೆ ತಂದು ಹಾಕಿದ್ರೆ ನೆಮ್ಮದಿಯಾಗಿರ್ಬೋದ ನಾವೆಲ್ಲ? ಯಾಕೆ ಹಿಂಗ್ ಮಾಡ್ತೀಯ ನೀನು?
ಸುಳ್ಳು ಸುಳ್ಳು ಹೇಳ್ತಾ.
ನೀನು
ಮೂರೊತ್ತು ಮೂರೊತ್ತು ನಾವು ಒಂದೇ ಹೊತ್ತು ಕುಡ್ದಿರೋದು. ಸುಳ್ಳು ಬೊಗಳ್ಬೇಡ ನೀನು.
ಅದನ್ನೇ ಅದನ್ನೇ ನಿನ್ಗೆ ಹೇಳಕ್ಕೆ ನಂಗೆ ಬೇಜಾರು.
ಸರಿ, ಒಳ್ಳೇದಾಯ್ತು ಬಿಡು. ಈಗೇನೀಗ ನಿನ್ನ ಇಟ್ಟಿಗಲ್ಲ ಅಂತಾನೆ, ಉಣ್ಣೋದು ಇಲ್ಲ ತಿನ್ನೋದು ಇಲ್ಲ. ನಾರಾಯ ಮನೆಗೆ
ಅಪ್ಪ, ಅಪ್ಪ, ಊಟ ಮಾಡಿದಳಿಯಪ್ಪ.
ಸುಮ್ ಕೂತ್ಕವ, ಹೇಳಿಸ್ಬೇಡ. ಅವನಿದ್ರೆ ನಿನ್ನ ಓದಕ್ ಬಿಡಲ್ಲ. ಸುಮ್ಮನೆ ಅವನೇ ರಾಮಾಯಣ ಮಹಾಭಾರತ ಎಲ್ಲನೂ ಶುರು ಮಾಡ್ಕೊತಾನೆ. ನಿನ್ ಪಡ ನೀನು ಕೂತ್ಕೊ ಓದ್ಕೊ, ಪರೀಕ್ಷೆ ಹತ್ರ ಬರ್ತೈತೆ. ನಮ್ಗಂತೂ ಆಸ್ತಿ ಪಾಸ್ತಿ ಮನೆ ಮಠ ಏನೂ ಇಲ್ಲ ಕವ. ನಿಮ್ಗೆ ಉಳ್ದಿರೋದು ಈ ಪುಸ್ತಕ ಒಂದೇ. ಸರ್ಸು ಓದ್ತಿದ್ದಾಳಮ್ಮ ಒಳಗ. ಹುಟ್ಟದ ಮನೇಲಂತೂ ನಮ್ಮಪ್ಪ ನಮ್ಗೆ ಒಂದು ನಾಲ್ಕು ಅಕ್ಷರ ಕಲಿಸಿ ವಿದ್ಯಾವಂತರು ಮಾಡ್ಲಿಲ್ಲ ಕವ. ಕಟ್ಕೊಂಡವನ ಮನೇಲಾದ್ರೂ ಸುಖ ಆಗಿರ್ತೀನಿ ಅಂತಂದ್ರ ಕಟ್ಕೊಂಡವನು ಹಿಂಗೆ ಆಗೋದ್ನ. ನಮ್ಮ ಜೀವನ ಹಂಗ ನಿಮ್ಮ ಜೀವನ ಆಗ್ಬಾರ್ದು ಕವ. ನಿಮ್ಗೆ ಉಳ್ದಿರೋದು ಈ ಪುಸ್ತಕ ಒಂದೇ. ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ರವ. ಇವನು ಒಳ್ಳೆಯವನೇ, ಇವ್ನು ಕುಡ್ದು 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 ಹಿಂಗೆ ಆಗ್ಬಿಟ್ಟನಕವ. ಇದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಬೇಡಿ. ನೀವು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ರವ.
ಇಟ್ಟಿಕ್ಕು ಅಂದ್ರಲ್ಲ, ಇಟ್ಟಿಕ್ಕು ಅಂದ್ರೆ ಇಟ್ಟಿಕ್ದೆ ಅಲ್ಲ. ಇಲ್ಲಿ ನಿನ್ನೆ ರಮಣ ಪುರಾಣ ಓದ್ತಾ ಕೂತಿದ್ದೆ ನೀನು. ಏನೋ ಓದೋದು, ನೀ ಏನೋ ಓದ್ಸೋದು ನಾ ಕಾಣದ ಮಟ್ಗ. ಓದ್ದಳಂತ ಓದ್ದಳ, ನೀವು ಓದಲ್ಲ ಕಾಂಡ್ರಿ ಹೋಗ್ಬಿಟ್ರಲ್ಲ, ಯಾರು ಓದ್ದೆ.
ಏಯ್, ಏನ್ ಮಾಡ್ತಿದ್ಯಾ? ಬಿಡು. ನೀನು ಹಾಳು ಮಾಡ್ತೀಯ ನೀನು.